ಹಲೋ, ನಾನು ವಿನುತಾ, ನನ್ನ ಚಾನಲ್ಗೆ ಸ್ವಾಗತ. ಮನೆಯಲ್ಲಿ ಒಂದು ಉಪ್ಪಿನಕಾಯಿ ಮಾಡುವಂಥ ಒಂದು ಸಣ್ಣ ಪ್ರಯತ್ನ ಎವ್ರಿ ಇಯರ್ ಮಾಡ್ತೇವೆ, ಪ್ರತಿ ವರ್ಷ ಮಾಡ್ತೇವೆ. ಆದರೆ ಸ್ಟಾ ಒಂದು ಟೂ ಮಂತ್ಸಿಗೆ ಆಗೋಷ್ಟು ಅಷ್ಟೇ ಮಾಡ್ಕೊಂಡಿರ್ತೇವೆ ಅಷ್ಟೇ. ಅದನ್ನು ಹೇಗೆ ಮಾಡೋದು ಅಂತ ಒಂದು ತೋರಿಸೋಣ ಅಂತ ಒಂದು ಚಿಕ್ಕ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಈ ಮೆಜರ್ಮೆಂಟ್ ಇದೆಯಲ್ಲ, ಪರ್ಫೆಕ್ಟಾಗಿ ಬರುತ್ತೆ ಉಪ್ಪಿನಕಾಯಿ, ಹಾಳಾಗೋದೇ ಇಲ್ಲ. ಯಾವುದಾದ್ರೂ ಒಂದು ಬೌಲ್ ತೊಗೊಳ್ಳಿ, ನಿಮ್ಮ ಹತ್ರ ಇರೋ ಬೌಲು. ಓಕೆ, ಫಸ್ಟು ಮಾವಿನಕಾಯಿನ ತೊಳೆದು ಹೆಚ್ಚಿಟ್ಕೋಬೇಕು. ನಾನು ಇಲ್ಲಿ ತೊಗೊಂಡಿರೋದು ಕಾಂಬಿನೇಷನ್ ತೊಗೊಂಡಿದ್ದೀನಿ. ಹುಳಿ ಮಾವಿನಕಾಯಿ ಒಂದು ದೊಡ್ಡದು, ಆಮೇಲೆ ಅದು ಇದು ತೋತಾಪುರಿ ಮಾವಿನಕಾಯಿ ಒಂದು ಎರಡು ತೊಗೊಂಡಿದ್ದೀನಿ ಅಷ್ಟೇ. ಅಂದರೆ ಫುಲ್ ಹುಳಿ ಮಾವಿನಕಾಯಿ ಆದರೆ ತುಂಬ ಹುಳಿ ಆಗುತ್ತೇನೋ ಅಂತ. ಯಾವುದಾದ್ರೂ ಒಂದು ನೀವು ಒಂದು ಪಾತ್ರೆನೋ ಅಥವಾ ಒಂದು ಕಂಟೈನರ್ ತೊಗೊಂಡ್ರೆ ಅದರಲ್ಲಿ ಆರು ಅಳತೆ ಹಾಕಬೇಕು. ಈ ಹೆಚ್ಚಿರೋ ಹೋಳಿದೆಲ್ಲ ಆರು ಅಳತೆ ಬೇಕು. ಇದು ಪರ್ಫೆಕ್ಟ್ ಮೆಜರ್ಮೆಂಟ್ ಇರುತ್ತೆ ನಿಮಗೆ. ಅಂದರೆ ನೀವು ಅಂದಾಜಿಗೆ ಯಾವುದನ್ನು ಹಾಕ್ಕೊಳ್ಬೇಡಿ. ಎರಡು, ಮೂರು, ನಾಲ್ಕು, ಐದು. ಅಂದಾಜಿಗೆ ಯಾವುದನ್ನು ಹಾಕ್ಕೋಬೇಡಿ, ಅದು ಹಾಕ್ಕೊಂಡ್ರೆ ಸರಿ ಆಗಲ್ಲ ಅಂತ ನಾನು ಹೇಳೋದು. ಅಳತೆ ಕರೆಕ್ಟಾಗಿ ಬರೋಲ್ಲ ನಿಮಗೆ, ಟೇಸ್ಟ್ ಆಗಲಿ ಮತ್ತು ಅದು ಕೆಟ್ಟು ಹೋಗುತ್ತೆ. ಆಮೇಲೆ ಆದಷ್ಟು ಮಾವಿನಕಾಯಿ ಕಾಯಿ ಇರಬೇಕು. ನಾವು ತೊಗೊಂಡಿದ್ದು ಒಂದು ಹುಳಿ ಮಾವಿನಕಾಯಿ ಸ್ವಲ್ಪ ಹಳದಿ ಬಣ್ಣ ತಿರುಗಿತ್ತು. ಒಂದು ಎರಡು ತಿಂಗಳಿಗೆ ಆಗುವಷ್ಟು ಆರಾಮಾಗಿರುತ್ತೆ ಇದು ಉಪ್ಪಿನಕಾಯಿ. ಆರು ಯಾವುದು ಬಟ್ಲಲ್ಲಿ ನೀವು ತೊಗೊಳ್ತೀರೋ ಇದೇ ಅಳತೆ ನೋಡಿ, ಇದು ಕರೆಕ್ಟಾಗಿ ನೋಡ್ಕೋಬೇಕು ನೀವು. ಇದರಲ್ಲೇ ಫಸ್ಟ್ ಏನು ಮಾಡ್ಬೇಕು, ನೀವು ಸಾಸಿವೆ ಪುಡಿ ತೊಗೊಳ್ಬೇಕು. ಒಂದು ಅಳತೆ ಸಾಸಿವೆ ಪುಡಿ ಆಯಿತಾ, ಒಂದು ಅಳತೆ ಸಾಸಿವೆ ಪುಡಿ ಹಾಕ್ಕೊಂಡ್ರಿ. ಆಮೇಲೆ ಇನ್ನೊಂದು ಅಳತೆ ಖಾರ ಪುಡಿ. ಖಾರ ಪುಡಿನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ, ಇದನ್ನೇ ತೊಗೊಳ್ಳಿ, ಎವರೆಸ್ಟ್ ತಿಕ್ಕಲಾಲ್. ಇದು ತುಂಬ ಕಲರ್ ಚೆನ್ನಾಗಿರುತ್ತೆ ಮತ್ತು ಸಖತ್ತಾಗಿರುತ್ತೆ. ಇದನ್ನೇ ತೊಗೊಳ್ಳಿ, ಎವರೆಸ್ಟ್ ತಿಕ್ಕಲಾಲ್ ನಾನು ತಗೋತಾ ಇರೋದು. ಇಷ್ಟು ಸಾಕು, ಇಷ್ಟು ಸಾಕು ಅನ್ಕೋತೀನಿ ಆಯಿತಾ. ಇದಾದ ನಂತರ ಉಪ್ಪು ಮಾತ್ರ ಫುಲ್ಲು ತೊಗೋಬೇಡಿ, ಒಂದು ಅಳತೆ ಪೂರ್ತಿ ಉಪ್ಪು ಒಂದಿಷ್ಟ, ಒಂದು ಅರ್ಧ ಸಾಕಾಗುತ್ತೆ ಅನ್ಕೋತೀನಿ. ಇದು ಸ್ವಲ್ಪ ಹೆಚ್ಚಿಗೆ ಆಯ್ತೇನೋ ಅಥವಾ ಒಂದು ತೆಗೆದಿಟ್ಕೊಳ್ತೀನಿ, ನನಗನ್ನಿಸ್ತಾ ಇದೆ ಜಾಸ್ತಿ ಆಯಿತು ಅಂತ. ಅರ್ಧ ಸಾಕು ಮಾತ್ರ ಉಪ್ಪು. ಇಷ್ಟೇ ಟೇಬಲ್ ಸಾಲ್ಟ್ ತೊಗೊಳ್ಳಿ ಆಯಿತಾ. ಇಷ್ಟು ಮಿಕ್ಸ್ ಮಾಡಿದ್ದೀವಿ. ಈಗ ನೆಕ್ಸ್ಟ್ ಏನು ಮಾಡಬೇಕು, ಒಂದು ಎರಡು ಚಮಚ ಅರಿಶಿನ ಆಯಿತಾ. ಆಮೇಲೆ ಎರಡು ಚಮಚ ಮೆಂತ್ಯ ಪುಡಿ. ಮೆಂತ್ಯ ಪುಡಿ ಜಾಸ್ತಿ ಹಾಕ್ಕೊಳ್ಬಿಡಿ, ಜಿಡ್ಡು ಜಿಡ್ಡು ಜಿಡ್ಡಾಗತ್ತೆ, ಅಂಟಾಗತ್ತೆ. ಇಷ್ಟು ನಾನು ತೋರಿಸಿದ್ದೀನಿ. ಈಗ ಫಸ್ಟು ಇದರಲ್ಲೇ ಯಾವುದು ಕಪ್ಪಲ್ಲಿ ನೀವು ತೊಗೊಳ್ತೀರೋ ಅದರಲ್ಲಿ ಆರು ಚಿಕ್ಕ ಚಿಕ್ಕ ಕಪ್ಪಲ್ಲೇ ಮಾಡ್ಕೊಳ್ಳಿ ಮೊದಲು. ಆರು ಕಪ್ಪು ಹೋಳು ಹೆಚ್ಚಿರೋದು ಬೇಕು. ಆಮೇಲೆ ಅದೇ ಕಪ್ಪಲ್ಲಿನೇ ಒಂದು ಕಪ್ಪು ಸಾಸಿವೆ ಪುಡಿ, ಒಂದು ಕಪ್ಪು ಖಾರ ಪುಡಿ, ಅರ್ಧ ಕಪ್ಪು ಉಪ್ಪು ಆಯಿತಾ. ಉಪ್ಪು ಬೇಕಾದರೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಫಸ್ಟ್ ಅರ್ಧ ಕಪ್ಪೇ ಹಾಕಿ ಸಾಕಾಗುತ್ತೆ. ಅರ್ಧ ಕಪ್ಪು ಉಪ್ಪು, ಎರಡು ಚಮಚ ಮೆಂತ್ಯ ಹಾಕಿದ್ದೀನಿ, ಎರಡು ಚಮಚ ಅರಿಶಿನ ಹಾಕಿದ್ದೀನಿ. ಈಗ ಎಣ್ಣೆ, ನಾನು ಯಾವಾಗಲೂ ಸಾಸಿವೆ ಎಣ್ಣೆ ಬಳಸ್ ಬಳಸೋದಿಲ್ಲ, ಯಾವಾಗಲೂ ಸನ್ಫ್ಲವರೇ ಹಾಕ್ಕೊಳ್ಳೋದು ಉಪ್ಪಿನಕಾಯಿಗೆ. ಅದನ್ನು ಬಿಸಿ ಮಾಡಬೇಡಿ, ಎಣ್ಣೆನ ಬಿಸಿ ಮಾಡಬೇಡಿ. ನೀವು ಯಾವ ಕಪ್ಪಲ್ಲಿ ತೊಗೊಂಡಿರ್ತೀರೋ ಅದೇ ಕಪ್ಪಲ್ಲಿ ಒಂದು ಎಣ್ಣೆ ಹಾಕಿ, ಬಿಸಿ ಮಾಡದೇ ಇರೋ ಹಾಕಬೇಕು. ಲಾಸ್ಟಿಗೆ ಎಣ್ಣೆ ಹಾಕ್ಕೊಳ್ಳಿ. ಹ್ಞೂ ಸಾಕು. ಲಾಸ್ಟಿಗೆ ಎಣ್ಣೆ ಹಾಕ್ಕೊಳ್ಳಿ. ಲಾಸ್ಟಿಗೆ ಎಣ್ಣೆ ಹಾಕ್ಕೊಂಡ್ಮೇಲೆ ಇಲ್ಲಿವರೆಗೆ ಹಾಕ್ಕೊಂಡಿದ್ದೆಲ್ಲ ಆಯಿತು. ಇನ್ನೊಂದು ಇಂಗ್ರೀಡಿಯೆಂಟ್ ನಾನು ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಇದು ಏನಂತ ಹೇಳ್ತೀವಿ, ಆಪ್ಷನಲ್, ಬೇಕಾದ್ರೆ ಹಾಕ್ಕೊಳ್ಳಿ, ಬೇಡಾದ್ರೆ ಇಲ್ಲ. ಸೋಡಿಯಂ ಬೆನ್ಸೋಯಿಟ್ ಅಂತ ಸಿಗುತ್ತೆ. ಇದು ಒಂದು ಉಪ್ಪಿನಕಾಯಿಗೆ ಹಾಕುವಂಥ ಒಂದು ಪ್ರಿಸರ್ವೇಟಿವ್. ಇದು ನಿಮ್ಮಿಷ್ಟ, ಹಾಕ್ಕೊಳ್ಳೋದಾದ್ರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಇಲ್ಲ. ಬಟ್ ನಾನು ಯಾವಾಗಲೂ ಒಂದು ಅರ್ಧ ಚಮಚದಷ್ಟು ಹಾಕಿರ್ತೀನಿ. ಯಾಕಂದರೆ ನಾವು ಇಂಗ್ರೀಡಿಯೆಂಟ್ಸ್ ಉಪಯೋಗಿಸೋದೆಲ್ಲ ಕಾಸ್ಟ್ಲಿ ಇರುತ್ತೆ. ಖಾರ ಪುಡಿ ಎಲ್ಲ ತುಂಬ ದುಬಾರಿ ಇದೆ, ಸಾಸಿವೆ ಖಾರ ಪುಡಿ ಕೆಟ್ಟೋದ್ರೆ ಕಷ್ಟ ಅಲ್ಲ ಅಂತ ಹೇಳಿ. ಆಮೇಲೆ ನಾವು ತಿನ್ನೋ ಎಲ್ಲ ಪದಾರ್ಥದಲ್ಲೂ ಈಗ ಪ್ರಿಸರ್ವೇಟಿವ್ ಇರುತ್ತೆ. ಪ್ರಿಸರ್ವೇಟಿವ್ ಅಂದರೆ ಏನು ವಿಷ ಅಂತ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಲ್ಲ ಪದಾರ್ಥದಲ್ಲೂ ಪ್ರಿಸರ್ವೇಟಿವ್ ಇರುತ್ತೆ. ನೀವು ನೀವು ಅಂಗಡಿಯಿಂದ ಏನೇ ಪ್ಯಾಕ್ಡ್ ಐಟಮ್ ತನ್ನಿ, ಅದರಲ್ಲಿ ಪ್ರಿಸರ್ವೇಟಿವ್ ಇದ್ದೇ ಇರುತ್ತೆ. ಸೊ ಇದಕ್ಕೆ ಉಪ್ಪಿನಕಾಯಿಗೆ ಒಂದು ಅರ್ಧ ಚಮಚ ಪ್ರಿಸರ್ವೇಟಿವ್ ಹಾಕೋದ್ರಿಂದ ಏನಾಗಲ್ಲ ಅಂತ ಅನ್ಕೋತೀನಿ ನಾನು. ಸೊ ಇಷ್ಟಕ್ಕೂ ನಿಮ್ಮ ಇಷ್ಟ, ನೀವು ಇದು ಆಪ್ಷನಲ್, ಬೇಕಾದ್ರೆ ಹಾಕೋಬೋದು, ಬೇಡಾದರೆ ಬಿಡ್ಬೋದು. ಒಂದು ನಿಮಿಷ, ನಾನು ಮಾತ್ರ ಆ್ಯಡ್ ಮಾಡಿಬಿಟ್ಟಿರ್ತೀನಿ ಯಾವಾಗಲೂ ಪ್ರಿಸರ್ವೇಟಿವ್. ಇಷ್ಟು ಹಾಕಿದ್ದೀನಿ ನೋಡಿ ಪ್ರಿಸರ್ವೇಟಿವ್, ಇಷ್ಟೇ. ಇಷ್ಟು ಹಾಕಿದ ಮೇಲೆ ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಬಂತ ಬಾಯಿಗೆ ನೀರು? ಬರಲೇಬೇಕು ಅಂತೀನಿ ನಾನು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಿಮ್ಮ ಉಪ್ಪಿನಕಾಯಿ ರೆಡಿ. ನಾಳೆಗೆ ಇದು ಎಣ್ಣೆ ಎಲ್ಲ ಮೇಲೆ ಬರುತ್ತೆ. ಒಂದು ಟೂ ತ್ರೀ ಡೇಸ್ ಆದ ತಕ್ಷಣ ಎಣ್ಣೆ ಎಲ್ಲ ಮೇಲೆ ಬರುತ್ತೆ. ಆಮೇಲೆ ಆದಷ್ಟು ಗಾಜಿನ ಬಾಟ್ಲಿಯಲ್ಲಿ ಪ್ರಿಸರ್ವ್ ಮಾಡಿ, ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಬೇಡಿ. ಗ್ಲಾಸ್ ಜಾರಲ್ಲಿ ಪ್ರಿಸರ್ವ್ ಮಾಡ್ಕೊಳ್ಳಿ ಇದನ್ನು. ನೋಡಿ, ನಾವು ಸ್ವಲ್ಪ ಸಾಸಿವೆ ಪುಡಿ, ಖಾರ ಪುಡಿ ಎಲ್ಲ ಸ್ವಲ್ಪ ಕರೆಕ್ಟಾಗಿ ಮೆಜರ್ಮೆಂಟಲ್ಲಿ ಹಾಕಿದರೆ ಸರೀ ಇರುತ್ತೆ ಉಪ್ಪಿನಕಾಯಿ. ನೀವು ಅಂದಾಜಿಗೆ ಹಾಕ್ತಾ ಹೋದರೆ ಅದು ಕಳತೇನೇ ಇರಲ್ಲ. ಹಂಗೆ ಮಾಡ್ಕೋಬೇಡಿ. Six is to one one ಎಲ್ಲ ಆರು ಅಳತೆ ಹೋಳಾದರೆ ಒಂದು ಅಳತೆ ಖಾರ ಪುಡಿ, ಒಂದು ಅಳತೆ ಸಾಸಿವೆ ಪುಡಿ, ಆಮೇಲೆ ಅರ್ಧ ಉಪ್ಪು ಅಂತ ಹೇಳಿದೆ ನಾನು. ಉಪ್ಪನ್ನು ಬೇಕಾದ್ರೆ ಇಷ್ಟು ಹಾಕ್ಬಿಡ್ಬೋದು, ಸಾಕು, ಮತ್ತೆ ಹೆಚ್ಚು ಬೇಡ. ಅರ್ಧ ಅಥವಾ ಒಂದು ಅರ್ಧಕ್ಕಿಂತ ಒಂದು ಚೂರು ಜಾಸ್ತಿ ಸಾಕಾಗತ್ತೆ. ಮತ್ತು ಫುಲ್ ಉಪ್ಪು ಹಾಕಬೇಡಿ, ಜಾಸ್ತಿ ಆಗಿಬಿಡುತ್ತೆ. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೋಳು ಅಳತೆ ನಿಮಗೆ ಇಷ್ಟ ನಿಮಗೆ ಇಷ್ಟ ಬಂದಾಗ ಹೆಚ್ಕೋಬೋದು. ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೋದು ಬೇಕಾದರೆ, ಅಡುಗೆಯವರೆಲ್ಲ ಹೆಚ್ಕೊಳ್ತಾರಲ್ಲ ಆ ಥರ. ಇದು ಕೈಯಲ್ಲೇ ಕಲಸೋದು ಉತ್ತಮ, ಸ್ಪೂನೆಲ್ಲ ತೊಗೋಬೇಡಿ. ಇದು ಕರೆಕ್ಟಾಗಿದೆ ಅನ್ಕೋತೀನಿ, ಆದರೂ ಒಂದು ನಿಮಿಷ ಕೊಡ್ತೀನಿ ನಾನು ಒಂದು ಸ್ವಲ್ಪ ತಿನ್ನೋಕ್ಕೆ. ಹ್ಞೂ ಇಲ್ಲಿ ಹ್ಞೂ ಸರಿ ಇದೆಯಾ? ಸರಿ ಇದೆ ನಶಾ? ಖಾರ ಬೇರೆ ಹೆಚ್ಚು ಕಮ್ಮಿನಾ ಅಥವಾ ಹೆಚ್ಚು?
ಈಗ ಸದ್ಯಕ್ಕೆ ಉಪ್ಪೇ ಹೆಚ್ಚು ಒಂಚೂರು.
ಚೂರು ಉಪ್ಪು ಹೆಚ್ಚಾ? ಹ್ಞೂ, ಅದು ಹುಳಿ ಬಿಡುತ್ತಲ್ಲ, ಆವಾಗ ಸರಿ ಹೋಗುತ್ತೆ.
ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಸರಿ.
ಅದಕ್ಕೆ ನಾನು ಹೇಳಿದ್ದು ಉಪ್ಪನ್ನು ಜಾಸ್ತಿ ಹಾಕ್ಕೋಬೇಡಿ ಅಂತ. ನೀವು ಒಂದಕ್ಕೆ ಒಂದು ಉಪ್ಪು ಹಾಕ್ಬಿಟ್ರೆ ಉಪ್ಪನ್ನ ಕಟ್ಟಿಯಾಗಿ ಹೋಗುತ್ತೆ ಉಪ್ಪಿನಕಾಯಿ ಅಷ್ಟೇ. ಅರ್ಧಕ್ಕೆ ಅರ್ಧ ಅಥವಾ ಅರ್ಧಕ್ಕಿಂತ ಚೂರು ಹೆಚ್ಚು, ಕೆಡಬಾರ್ದು ಅನ್ನೋ ಲೆಕ್ಕಕ್ಕೆ ಸ್ವಲ್ಪ ಹೆಚ್ಚು ಬಿಟ್ಟರೆ ಮತ್ತು ಒಂದಕ್ಕೊಂದು ಉಪ್ಪು ಹಾಕ್ಕೊಳ್ಳೇಬಾರ್ದು. ಆಮೇಲೆ ಇದನ್ನ ಹೀಗೆ ಮುಚ್ಚಿಡಿ, ಒಂದು ಟೂ ಡೇಸ್ ಇದೇ ಇದೇ ಕಂಟೈನರ್ಲಿ ಇರಲಿ ಅದು, ಎರಡು ದಿವಸ ಹೀಗೆ ಇಡಿ ಅದನ್ನು, ಆಯಿತಾ? ಎರಡು ದಿವಸ ಆದಮೇಲೆ ಸೈಡಿಗೆಲ್ಲ ಎಣ್ಣೆ ಎಲ್ಲ ಮೇಲೆ ಬಂದಿರುತ್ತೆ. ಆವಾಗ ನೀವು ಒಂದು ಇದನ್ನು ಕಂಟೈನರಲ್ಲಿ ಹಾಕ್ಕೊಳ್ಳಿ. ಈಗ ಇದಕ್ಕೊಂದು ಸಾಸಿವೆ ಜೀರಿಗೆ ಒಗ್ಗರಣೆ ಕೊಡೋಣ. ಸಾಸಿವೆ ಜೀರಿಗೆ ಇಂಗು ಅದನ್ನು ಒಗ್ಗರಣೆ ಮಾಡಿಟ್ಟು ಅದನ್ನು ತಣ್ಣಗಾದ್ಮೇಲೆ ಇದಕ್ಕೆ ಹಾಕಿ ಅಷ್ಟೆ. ಒಂದು ಕಾಲು ಕಪ್ನಷ್ಟು ಎಣ್ಣೆ ಬಿಸಿ ಮಾಡಿ ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿ ಇಂಗು ಹಾಕಿ ಅದು ಆರಿದ ಮೇಲೆ ಉಪ್ಪಿನಕಾಯಿ ಬೆರೆಸಿ. ನಿಮಗೆ ರುಚಿಕರವಾದ ಉಪ್ಪಿನಕಾಯಿ ರೆಡಿ ಇರುತ್ತೆ. ಇದು ನನ್ನ ಪ್ರಕಾರ ಒಂದು ಐದಾರು ತಿಂಗಳು ಇರುತ್ತೆ. ಪ್ರಿಸರ್ವೇಟಿವ್ ಹಾಕಿದ್ದೀವಿ, ಆದರೆ ನೋಡಿ ಎರಡು ತಿಂಗಳಂತೂ ಖಂಡಿತ ಏನೂ ಕೆಡೋದಿಲ್ಲ, ಹಾಗೆ ಇರುತ್ತೆ. ಸೊ ಪ್ರಿಸರ್ವೇಟಿವ್ ನಿಮ್ಮ ಇಷ್ಟ, ಬೇಕಾದ್ರೆ ಹಾಕ್ಕೊಳ್ಳಿ, ಬೇಡಾದರೆ ಸ್ಕಿಪ್ ಮಾಡ್ಕೊಳ್ಳಿ.